ಅಣ್ಣ ಸರ್
ಏನಿವತ್ತು ಅರಳ್ಳಿ ಗ್ರಾಮದಲ್ಲಿ ಕರಗ ಉತ್ಸವದ ಅಂಗವಾಗಿ ವಿಶೇಷವಾಗಿ ಏನು ದ್ರೌಪದಮ್ಮ ಕರಗೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಪ್ರತಿ ಗ್ರಾಮದಲ್ಲೂ, ಹೋಬಳಿ ಮಟ್ಟದಲ್ಲಿರ್ಬೋದು, ಎಲ್ಲ ಗ್ರಾಮಗಳಲ್ಲೂ ತುಂಬಾ ಅದ್ದೂರಿಯಾಗಿ ಒಂದು ಅರ್ಥರೂಪವಾಗಿ ಒಂದು ಕರಗ ಮಹೋತ್ಸವ ಬರ್ತಾ ಇದೆ. ನಮಗೆ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಈ ದಿನಗಳಲ್ಲಿ ಒಂದು ಹಬ್ಬದ ವಾತಾವರಣ, ಬಂದು ಬ ಸ್ನೇಹಿತರು, ಸಂಬಂಧಿಕರು ಎಲ್ಲ ಸೇರಿ ಆ ಕರಗ ಮಹೋತ್ಸವ ಎಲ್ಲ ಒಗ್ಗೂಡಿ ಎಲ್ಲ ಜನಾಂಗ ಸೇರಿ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರ ಮನೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿರುತ್ತೆ ಊರಿನಲ್ಲಿ. ಈ ತರ ಇಡೀ ಏನು ತಿಂಗಳು, ಈ ತಿಂಗಳು ಮತ್ತೆ ಬರೋ ತಿಂಗಳು ಕೂಡ ಎಲ್ಲ ಗ್ರಾಮಗಳಲ್ಲಿ ಮುಳಬಾಗ್ಲಿರ್ಬೋದು, ಬಂಗಾರಪೇಟೆ ಇರ್ಬೋದು, ಕರಗ ಮಹೋತ್ಸವಗಳು ಆಗ್ತಾ ಇದೆ. ತುಂಬಾ ಒಂದು ಶಕ್ತಿ ಪವಾಡ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ಇವತ್ತು ಎಷ್ಟೊಂದು ಅರ್ಥರೂಪವಾಗಿ ಬೆಂಗಳೂರಿನಲ್ಲಿ ನಾವು ಕರಗ ನೋಡ್ತಾ ಇದ್ವಿ. ಇವತ್ತು ಗ್ರಾಮೀಣ ಭಾಗದಲ್ಲಿ ಕೂಡ ತುಂಬಾ ಅರ್ಥರೂಪವಾಗಿ ಇವಾಗ ಕರಗ ಮಹೋತ್ಸವ ಮೂಡಿ ಬರ್ತಾ ಇರೋದು ನಮ್ಗೆಲ್ಲ ಸಂತೋಷ ತರುವ ವಿಚಾರ. ಮತ್ತೆ ಪ್ರತಿ ಒಂದು ಕಡು ಬಡವನ ಮನೆಯಲ್ಲೂ ಕೂಡ ಆತ ಜನ ಕರೆದು ಸ್ನೇಹಿತರನ್ನ ನೆಂಟರನ್ನ ಕರೆಸಿ ಒಂದು ಊಟ ಹಾಕಿ ಎಲ್ಲ ಒಂದು ಹಬ್ಬದ ವಾತಾವರಣ ಇವತ್ತು ಮನೆ ಮನೆಯಲ್ಲಿ ಇವತ್ತು ಮೂಡಿ ಬರ್ತಾ ಇದೆ.
ಹೇಳಿ ಸರ್, ನೀವು ಈ ಕರಗಕ್ಕೆ ಎಷ್ಟು ವರ್ಷಗಳಿಂದ ನೀವು ವೇಮಗಲ್ಲಲ್ಲೂ ಚಿರಪರಿಚಿತರು ಕರಗ ಹಬ್ಬದ ದಿವಸ. ಸೊ ಕರಗದ ಬಗ್ಗೆ ತಮ್ಮ ಅನಿಸಿಕೆ ಸರ್?
ಕರಗ ಅಂದ್ರೆ ಏನೋ ಒಂಥರ ಮೈಯೆಲ್ಲ ರೋಮಾಂಚನ, ಒಂದು ಶಕ್ತಿ, ಒಂದು ಪವಾಡ. ಇವತ್ತು ಕರಗ ಅಂದ್ರೆ ನಾವು ಕೂಡ ಒಂದು ಬಡವರು ಮಕ್ಕಳು ಬೆಳಿಬೇಕಂಡ್ರೆ ಅಂತ ಸಿನಿಮಾ ಮಾಡಿದೀವಿ. ಅದ್ರಲ್ಲಿ ಕೂಡ ನಾವು ಈ ಕರಗದ್ದನ್ನ ತೋರಿಸಿ ಆ ಶಕ್ತಿ ಪವಾಡ ತಾಯಿ ಆಶೀರ್ವಾದ ಪಡೆದ್ರೆ ಎಲ್ಲ ಒಂದು ಜಯ ಸಿಗುತ್ತೆ ಅನ್ನೋ ಸಂದೇಶನ ಕೂಡ ನಾವು ಆ ಬಡವರ ಮಕ್ಕಳು ಸಿನಿಮಾದಲ್ಲಿ ತೋರಿಸಿದೀವಿ. ವೇಮಗಲ್ನಲ್ಲಿ ಕಳೆದ ವರ್ಷದಲ್ಲಿ ನಡೆದಂತ ಕರಗ ಮಹೋತ್ಸವ ಕೂಡ ಸಿನಿಮಾದಲ್ಲಿ ಬರ್ತದೆ. ಬರೋ ತಿಂಗಳಲ್ಲಿ ತೆರೆಗೆ ಬರ್ತದೆ ಸಿನಿಮಾ. ಮತ್ತೆ ಈ ಅರಹಳ್ಳಿಯಲ್ಲಿ ನಲವತ್ತನೇ ವರ್ಷದ ಇವತ್ತು ಕರಗ ಮಹೋತ್ಸವ ನಲವತ್ತು ವರ್ಷದಿಂದ ಇವು ಗ್ರಾಮದಲ್ಲಿ ಬರ್ತಾ ಇದೆ. ನಾವು ನಾಲ್ಕು ಐದನೇ ವರ್ಷದಲ್ಲಿ ಈ ಊರಿಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತಾ ಇದ್ದೀವಿ.
ಸರ್, ರಾಜ್ಯಾದ್ಯಂತ ಬಿಡುಗಡೆ ಆಗುತ್ತೆ, ಅದೇ ರೀತಿ ಕೋಲಾರದಲ್ಲಿ ವಿಶೇಷವಾಗಿ ಬಿಡುಗಡೆಗೆ ಏನಾದರೂ ಸಿದ್ಧತೆಗಳು ನಡೆದಿದೆಯಾ ಸರ್?
ನಡೆದಿದೆ. ಅದು ದಿನಾಂಕ ಇನ್ನ ನಿಗದಿಪಡಿಸಿಲ್ಲ. ಸೆನ್ಸಾರ್ ಎಲ್ಲ ಆಗಿದೆ. ಮತ್ತೆ ಎಲ್ಲ ಏನಾಗಬೇಕು ಸಿನಿಮಾಗೆ ಎಲ್ಲಾನು ತಯಾರಿ ಇದೆ. ಮತ್ತೆ ಏನು ಪಬ್ಲಿಸಿಟಿ ಆಗಿ ನಂತರ ನಾವು ಚಿತ್ರಮಂದಿರದಲ್ಲಿ ಏನು ಯಾವ ಚಿತ್ರಮಂದಿರದಲ್ಲಿ ಬಿಡುಗಡೆ ಮಾಡಬೇಕು ಮತ್ತೆ ಯಾವ ಮಟ್ಟಕ್ಕೆ ನಾವು ಪ್ರಚಾರ ಮಾಡಬೇಕು ಅನ್ನೋದನ್ನ ಇನ್ನ ಈ ರೂಪುರೇಷೆಗಳು.